So hi all, welcome back to my YouTube channel. Guys, ಫಸ್ಟೇ ಹೇಳ್ತಾ ಇದ್ದೀನಿ, ಯಾರ್ಯಾರು ಇನ್ನೂ ನನ್ನ ಯೂಟ್ಯೂಬ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಯಾಕೆ ಅಂತಂದರೆ ಕ್ರೇಜಿ ಕ್ರೇಜಿ ಕಂಟೆಂಟ್ಸ್ ಆಗಿರ್ಬೋದು, ಹೊಸ ಹೊಸ ವ್ಲಾಗ್ಗಳಾಗಿರ್ಬೋದು, ಅಥವಾ ಏನಾದರೂ ಒಂದು ಕತೆಗಳು, ಇದೇ ರೀತಿ ವಿಭಿನ್ನವಾದ ವ್ಲಾಗ್ಗಳನ್ನ ದಿನನಿತ್ಯ ನೀವು ನೋಡ್ತಾನೆ ಇರ್ತೀರಾ. ಇನ್ನು ಇವತ್ತಿನ ವ್ಲಾಗಲ್ಲಿ ನಾನು ನಿಮಗೆ ಸಿಂಪಲ್ ಆಗಿ ಟೇಸ್ಟಿಯಾಗಿ ಮಜ್ಜಿಗೆ ಹುಳಿಯನ್ನ ಹೇಗೆ ಮಾಡೋದು ಅನ್ನೋದನ್ನ ನಾನು ತಿಳಿಸ್ಕೊಡ್ತೀನಿ. ಪಟ್ ಅಂತ ನೋಡ್ಕೊಂಡು ಬರೋಣ ಬನ್ನಿ. ಸೊ ಸಿಂಪಲ್ ಆಗಿ ಈಸಿಯಾಗಿ ಮಜ್ಜಿಗೆ ಹುಳಿ ಮಾಡೋದಕ್ಕೆ ಏನೆಲ್ಲ ಬೇಕು ಸಾಮಗ್ರಿ ಅನ್ನೋದನ್ನ ನೋಟ್ ಮಾಡ್ಕೋತಾ ಹೋಗಿ. ಮೆಣಸಿನ್ಕಾಯಿ ಬೇಕು, ಮೊಸರು ಬೇಕು, ತೆಂಗಿನಕಾಯಿ ತುರಿ, ಹಾಗೆ ಒಂದ್ ಸ್ವಲ್ಪ ಜೀರಿಗೆ, ನೆನ್ಸಿಟ್ಟಿರುವಂತಹ ಕಡಲೆಬೇಳೆ, ಶುಂಠಿ, ಕೊತ್ತಂಬರಿ ಸೊಪ್ಪು, ರುಚಿಗೆ ತಕ್ಕಷ್ಟು ಉಪ್ಪು. ಇದಿಷ್ಟೇ ಸಿಂಪಲ್ ಆಗಿ ಟೇಸ್ಟಿಯಾಗಿ ಮಜ್ಜಿಗೆ ಹುಳಿ ಮಾಡೋದಕ್ಕೆ ಬೇಕಾಗಿರುವಂತಹ ಸಾಮಗ್ರಿಗಳು. ಸೌತೆಕಾಯಿ ಬೇಕು, ಇಲ್ಲ ಅಂತಂದ್ರೆ ಬೂತ್ ಕುಂಬಳಕಾಯಿನಾದ್ರೂ ನೀವು ಮಜ್ಜಿಗೆ ಹುಳಿ ಮಾಡೋದಕ್ಕೆ ಯೂಸ್ ಮಾಡ್ಬೋದು. ಇನ್ನ ಇವತ್ತು ನಾನು ಸೌತೆಕಾಯಿನ ಉಪಯೋಗಿಸಿ ಮಜ್ಜಿಗೆ ಹುಳಿ ಮಾಡೋದನ್ನ ತೋರಿಸ್ತಾ ಇದ್ದೀನಿ. ಹಾಗಾದ್ರೆ ತಡ ಮಾಡೋದು ಬೇಡ, ಪಟ್ ಅಂತ ಮಜ್ಜಿಗೆ ಹುಳಿ ಸ್ಟಾರ್ಟ್ ಮಾಡೋಣ ಬನ್ನಿ. ಸೊ ಫಸ್ಟ್ ನಾನಿಲ್ಲಿ ಒಂದು ಜಾರ್ಗೆ ತೆಂಗಿನ ತುರಿಯನ್ನ ಆಡ್ ಮಾಡಿದ್ದೀನಿ. ಅದಾದ್ಮೇಲೆ ಒನ್ ಅವರ್ ನೆನ್ಸಿಟ್ಟಿರುವಂತಹ ಕಡಲೆ ಬೇಳೆನ ಇಲ್ಲಿ ನಾನು ಹಾಕ್ತಾ ಇದೀನಿ. ನಾನು ಆಗ್ಲೇ ನೆನೆಸ್ಬೇಕಾದ್ರೇನೆ ನಾನು ಚೆನ್ನಾಗಿ ಮೂರಿಂದ ನಾಲ್ಕು ಸತಿ ತೊಳೆದು ಅದನ್ನ ನೆನೆಸಿದ್ದೆ. ಮೂರರಿಂದ ನಾಲ್ಕು ಸ್ಪೂನ್ ಸಾಕು ಗೈಸ್. ಏನಕ್ಕೆ ಅಂತಂದ್ರೆ ಜಾಸ್ತಿ ನೀವು ಹಾಕ್ದಷ್ಟು ಗಟ್ಟಿ ಆಗತ್ತೆ ಮಜ್ಜಿಗೆ ಹುಳಿ, ಹಾಗಾಗಿ ಸ್ವಲ್ಪನೇ ಸ್ವಲ್ಪ ಸಾಕು. ಸೊ ಇಲ್ಲಿ ನಾನೀಗ ಹಸಿಮೆಣಸಿನ್ಕಾಯಿ ಹಾಕ್ತಾ ಇದ್ದೀನಿ. ಖಾರಕ್ಕೆ ತಕ್ಕಂತೆ ಎಂಟರಿಂದ ಹತ್ತು ಹಸಿಮೆಣಸಿನ್ಕಾಯಿನ ಹಾಕಿ. ನಾನು ಅಷ್ಟೇ ಇಲ್ಲಿ ಹತ್ತ ಮೆಣಸಿನ್ಕಾಯಿ ಹಾಕಿದ್ದೀನಿ, ಯಾಕಂತಂದ್ರೆ ಟೇಸ್ಟ್ ಚೆನ್ನಾಗಿರುತ್ತೆ, ಹಾಗೆ ಖಾರ ಕರೆಕ್ಟ್ ಆಗಿರುತ್ತೆ. ನಾವಿಲ್ಲಿ ಯಾವುದೇ ರೀತಿ ಹುಳಿ ಪುಡಿ ಆಗಿರ್ಬೋದು, ಸಾರಿನ ಪುಡಿ, ರಸಂ ಪುಡಿ, ಇದು ಯಾವುದನ್ನು ನಾವು ಬಳಸ್ತಾ ಇಲ್ಲ. ಸೊ ಹಾಗಾಗಿ ನಾನಿಲ್ಲಿ ಮೆಣಸಿನ್ಕಾಯಿನ ಯೂಸ್ ಮಾಡಿರೋದ್ರಿಂದ ಇದು ಮೆಣಸಿನ್ಕಾಯಿ ಇಲ್ಲಿ ಇಷ್ಟು ಹಾಕಿದ್ದೀನಿ. ನಿಮಗೂ ಅಷ್ಟೇ ಖಾರಕ್ಕೆ ತಕ್ಕಂತೆ ಎಷ್ಟು ಬೇಕೋ ಅಷ್ಟು ಹಾಕಿ. ನೆಕ್ಸ್ಟು ನಾನಿಲ್ಲಿ ಇಷ್ಟು ಜೀರಿಗೆ ಹಾಕ್ತಾ ಇದ್ದೀನಿ, ಸಾಕು ಗೈಸ್. ಜಾಸ್ತಿ ಜೀರಿಗೆ ಹಾಕಬಾರ್ದು, ಜಾಸ್ತಿ ಜೀರಿಗೆ ಹಾಕಿದಷ್ಟು ಕಹಿ ಬರುತ್ತೆ. ಹಾಗಾಗಿ ಸ್ವಲ್ಪ ಅರ್ಧ ಟೀ ಸ್ಪೂನ್ ಇಲ್ಲ ಒನ್ ಟೀ ಸ್ಪೂನ್ ಆಗೋಷ್ಟು ಜೀರಿಗೆ ಹಾಕಿ ಸಾಕು. ಇಲ್ಲಿ ನೋಡಿ, ಇದಕ್ಕೆ ನಾನು ಶುಂಠಿ ಆ್ಯಡ್ ಮಾಡ್ತಾ ಇದ್ದೀನಿ. ಇಲ್ಲಿ ನಾನು ನೋಡಿ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತಾ ಇದ್ದೀನಿ. ಇಲ್ಲಿ ನಾನು ರುಬ್ಬಕ್ಕೆ ಹಾಕ್ತಾ ಇರೋದ್ರಿಂದ ನಾನು ಸೌತೆಕಾಯಿನ ಬೇಯೋದಕ್ಕೆ ಹಾಕ್ಬೇಕಾದ್ರೆ ನಾನು ಸಾಲ್ಟ್ನ ಆ್ಯಡ್ ಮಾಡಲ್ಲ. ಸೊ ಕೊತ್ತಂಬರಿ ಸೊಪ್ಪು ಹಾಕ್ತಾ ಇದ್ದೀನಿ. ಕೊತ್ತಂಬರಿ ಸೊಪ್ಪು ಹಾಕಿದಷ್ಟು ಟೇಸ್ಟ್ ಚೆನ್ನಾಗಿ ಬರುತ್ತೆ ಗೈಸ್. ಫ್ರಾಗ್ರೆನ್ಸೇ ಹೇಳುತ್ತೆ ನಿಮಗೆ ಮಜ್ಜಿಗೆ ಹುಳಿ ಯಾವ ರೀತಿ ಇರುತ್ತೆ ಅಂತ. ಸೊ ಕೊತ್ತಂಬರಿ ಸೊಪ್ಪು ಹಾಕ್ತಾ ಇದ್ದೀನಿ.
ಬಾಯ್, ನಾ ಸ್ಕೂಲ್ ಹೋಗ್ತೀನಿ.
ನೀನು ಮಖ ತೊಳ್ದ ಗೈಸ್? ಏನ್ ಗೊತ್ತಾ, ಸ್ಕೂಲ್ ಇದ್ದಾಗ್ಲೇನೆ ಏನಾ ಏನಾರು ಒಂದು ರೀಸನ್ ಹುಡುಕ್ತಾ ಇರ್ತಾಳೆ. ಹೊಟ್ಟೆ ನೋವು ಅಂತ ಹೇಳ, ಇಲ್ಲ ಜ್ವರ ಅಂತ ಹೇಳ, ಸುಸ್ತು ಅಂತ ಹೇಳ ಅಂತ. ನಿಜ ಅವ್ರ ಅಮ್ಮ, ಅವ್ರ ಅಪ್ಪ, ಅವ್ರ ಅಜ್ಜಿ ಅದೇ ಕಂಪ್ಲೀಟ್. ಸ್ಕೂಲ್ಗೆ ಹೋಗೋದಕ್ಕೆ ಇವಳು ಇವಳಿಗೆ ಏನಾರು ಒಂದ್ ನೋವು ಬರುತ್ತೆ ಅಂತ ಹೇಳ್ತಾ ಇರ್ತಾರೆ. ಅಂತದ್ರಲ್ಲಿ ಇವಾಗ ಸ್ಕೂಲ್ ಅಂತೆ. ಏನ್ ಹೇಳ್ಬೇಕು ಹೇಳಿ ಗೈಸ್ ಇವಳಿಗೆ? ಬರ್ರೀ ಡವು ಬರ್ರೀ ಡವು.
ಟಡಾ! ಇಲ್ಲಿ ಗೈಸ್ ನಾನು ಆಲ್ರೆಡಿ ನೀರನ್ನ ಕುದಿಯೋದಕ್ಕೆ ಇಟ್ಟಿದ್ದೀನಿ. ಸೊ ಅಲ್ಲಿಗೆ ನಾನು ಸೌತೆಕಾಯಿನ ಹಾಕ್ತಾ ಇದ್ದೀನಿ. ಸೌತೆಕಾಯಿನ ನಾವು ಚೆನ್ನಾಗಿ ಬೇಯಿಸ್ಕೋಬೇಕು. ಹಾಗಾಗಿ ಸೌತೆಕಾಯಿ ಚೆನ್ನಾಗಿ ಬೇಯಲಿ, ಬೆಂದ್ಮೇಲೆ ಸಿಗ್ತೀನಿ. ಇಲ್ಲಿ ನೋಡಿ, ಒಂದ್ ಕಡೆ ಸೌತೆಕಾಯಿ ಬೇಯ್ತಾ ಇದೆ. ಇದಕ್ಕೇನು ಹಾಕಿಲ್ಲ, ಬರೀ ನೀರು, ನೀರಿನ ಜೊತೆ ಸೌತೆಕಾಯಿ ಅಷ್ಟೇ ಇಲ್ಲಿರೋದು. ಅದು ಚೆನ್ನಾಗಿ ಬೇಯ್ತಾ ಇದೆ. ಚಿಡಾ! ಇನ್ನು ನೀವು ಇಲ್ಲಿ ನೋಡ್ತಾ ಇದ್ದೀರಾ ಯಾವ ರೀತಿ ಮಸಾಲೆ ಗ್ರೈಂಡ್ ಆಗಿದೆ ಅಂತ. ಯಪ್ಪ, ನಿಜಕ್ಕೂ ಆ ಒಂದು ಪರಿಮಳ ಬರ್ತಾ ಇರೋದು ಸಕ್ಕತ್ತಾಗಿ ಬರ್ತಾ ಇದೆ, ತುಂಬಾ ಚೆನ್ನಾಗಿ ಬರ್ತಾ ಇದೆ. ಸೊ ನೀವು ಖಂಡಿತ ಟ್ರೈ ಮಾಡಿ, ಮಜ್ಜಿಗೆ ಹುಳಿ ಹೇಗಿತ್ತು ಅಂತ ತಿಳಿಸಿ ನೀವು ಮಾಡಿದಾಗ. ಅಷ್ಟು ಚೆನ್ನಾಗಿದೆ ಮಜ್ಜಿಗೆ ಹುಳಿ. ಸೊ ಇಲ್ಲಿ ಈ ಹದಕ್ಕೆ ನೀವು ರುಬ್ಕೊಂಡ್ರೆ ಸಾಕು ಗೈಸ್, ಸೀರಿಯಸ್ಲಿ ತುಂಬಾ ಚೆನ್ನಾಗಿರತ್ತೆ, ಟ್ರೈ ಮಾಡಿ ಗೈಸ್. ಇನ್ನು ಇದ್ರ ಜೊತೆ ನಾನು ಯಾವುದೇ ರೀತಿ ಬೇರೆ ನೀರನ್ನ ಆ್ಯಡ್ ಮಾಡ್ತಾ ಇಲ್ಲ, ಅಲ್ಲಿ ಬೆಂದಿರುವಂಥ ನೀರನ್ನ ಆ್ಯಡ್ ಮಾಡ್ತಾ ಇದ್ದೀನಿ. ಇಷ್ಟೇ ಗೈಸ್, ಸಿಂಪಲ್ ಆಗಿ ಈಸಿಯಾಗಿ ಮಜ್ಜಿಗೆ ಹುಳಿ ಮಾಡುವಂಥ ವಿಧಾನ. ಹೆಚ್ಚಿಗೆ ಏನು ಶ್ರಮ ಪಡೋಷ್ಟಿಲ್ಲ. ಸೊ ಇವಾಗ ಇದನ್ನ ಚೆನ್ನಾಗಿ ಕುದಿಯಕ್ ಬಿಡೋಣ. ಐದರಿಂದ ಆರು ನಿಮಿಷ ಇದು ಕುದ್ರೆ ಮಜ್ಜಿಗೆ ಹುಳಿ ರೆಡಿ ಆಗತ್ತೆ. ನಾನು ಇದಕ್ ಮೇಲೆ ನಾನು ಯಾವುದೇ ರೀತಿ ಕೊತ್ತಂಬರಿ ಸೊಪ್ಪಾಗಿರ್ಬೋದು, ಕರಿಬೇವು ಆಗಿರ್ಬೋದು, ಬೇರೆ ಏನನ್ನೂ ಆ್ಯಡ್ ಮಾಡ್ತಾ ಇಲ್ಲ. ಇಷ್ಟನ್ನೇ ನಾನು ಕುದಿಯೋದಕ್ಕೆ ಬಿಡ್ತಾ ಇದ್ದೀನಿ. ಇದು ಚೆನ್ನಾಗಿ ಕುದಿಲಿ, ಕುದ್ಮೇಲೆ ಸಿಗ್ತೀನಿ. ಸೊ ಇಲ್ಲಿ ಕುದೀತಾ ಇದೆ, ಇನ್ನು ಕುದಿಬೇಕು ಅನ್ನೋದು ನನಗೆ ಗೊತ್ತು. ನಮ್ಮ ಅಮ್ಮಂಗೆ ಟೇ ಕ್ಯೂರಿಯಾಸಿಟಿ ಹೇಗೆ ಮಾಡಿದ್ದೀನಿ ನಾನು ಅಂತ. ಏನ್ ಫಸ್ಟ್ ಟೈಮ್ ಅಲ್ಲ ನಾನು ಅಡುಗೆ ಮಾಡ್ತಿರೋದು, ಬಟ್ ಆದ್ರೂ ಪ್ರತಿ ಸತಿ ಅಡುಗೆ ಮಾಡೋದಾದ್ರೂ ನನ್ಗಂತೂ ಒಂದು ಎಕ್ಸೈಟ್ಮೆಂಟ್ ಇರುತ್ತೆ. ಅಮ್ಮ ಅಪ್ಪಂಗೆ ಕೊಟ್ಟು ನೋಡಿ ಗೈಸ್, ಅಮ್ಮ ಅಪ್ಪಂಗೆ ಕೊಟ್ಟು ಟೇಸ್ಟ್ ಹೆಂಗಿದೆ ಅಂತ ನೋಡೋದ್ರಲ್ಲಿ ಹೆಂಗಿದೆ ಅಮ್ಮ?
ದೇವರೇ ನನ್ನನ್ನು ಕಾಪಾಡಪ್ಪ. ಸೂಪರ್ ಅಮ್ಮ.
ಅಲ್ಲೇನು ಸೂಪರ್ ಅಂತೆ ಗೈಸ್. ಗೈಸ್ ನೋಡಿದ್ರಲ್ಲ ಸಿಂಪಲ್ ಆಗಿ ಮಜ್ಜಿಗೆ ಹುಳಿ ಹೇಗ್ ಮಾಡೋದು ಅಂತ. ಇನ್ನ ಇದು ಕುದೀತಾ ಇದೆ. ಇದು ಕುದ್ದಾದ್ಮೇಲೆ ನಾನು ಆಫ್ ಮಾಡ್ತೀನಿ. ಇದು ತಣ್ಣಗೆ ಕಂಪ್ಲೀಟ್ ಆಗಿ ಕೂಲ್ ಆದ್ಮೇಲೆ ನಾನು ಈ ಗ್ಲಾಸಲ್ಲಿ ನಾನು ಒಂದ್ ಕಪ್ಪು ಗಟ್ಟಿ ಮೊಸರನ್ನ ಹಾಕ್ತೀನಿ. ಮೇಕ್ ಶೋರ್ ಕಂಪ್ಲೀಟ್ ಆಗಿ ಮಜ್ಜಿಗೆ ಹುಳಿ ತಣ್ಣಗಾದ್ಮೇಲೆ ಹಾಕಿ, ಆಗ ಆ ಟೇಸ್ಟ್ ಚೆನ್ನಾಗಿರತ್ತೆ. ಮೊಸರನ್ನೇ ಹಾಕಿ, ಹುಳಿ ಮಜ್ಜಿಗೆ ಅದನ್ನೆಲ್ಲ ಹಾಕ್ಬೇಡಿ. ಮೊಸರನ್ನ ಹಾಕಿ ಅದನ್ನ ಚೆನ್ನಾಗಿ ಮಿಕ್ಸ್ ಮಾಡಿ ಊಟಕ್ಕೆ ಹಾಕೊಂತೀನಿ. ಟೇಸ್ಟ್ ಹೆಂಗಿತ್ತು ಅಂತ ನೀವು ಮಾಡಿದಾಗ ಕಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸೋದನ್ನ ಮರಿಬೇಡಿ. See you all in the next vlog. Till then bye guys. ಇನ್ನು ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡೋದನ್ನ ಮರಿಬೇಡಿ.